ಏನಪ್ಪ ಇದು, ಇವನು ಈ ವಿಡಿಯೋ ಹಾಕಿದ್ದಾನೆ ಅಂತ ಅಂದ್ಕೊಂಡ್ರಾ? ಸೊ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಸೊ ನಿನ್ನೆ ನಾವು ಸಾಕಷ್ಟು ದೇವಸ್ಥಾನಗಳನ್ನು ಸುತ್ತಿದ್ವಿ. ಯಾಕಪ್ಪ ಸುತ್ತಿದ್ವಿ, ಏನು ವಿಷಯ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ಏನಂತ ಹೇಳಿದ್ರೆ, ನಮ್ಮ ಸಿನಿಮಾ ಸಂಬಂಧಪಟ್ಟಂತಹ ಒಂದು ದೊಡ್ಡ ವಸ್ತು ಕಳ್ತನ ಆಗಿತ್ತು. ಸೊ ನಾವು ಅದನ್ನು ಸಿಕ್ಕಿದ್ರೆ ನಾವು ದೇವಸ್ಥಾನಗಳಿಗೆ ಹೋಗಿ ಅರ್ಚನೆಗಳನ್ನು ಮಾಡಿಸ್ಕೊಂಬತ್ತೀವಿ ಮತ್ತು ಪೂಜೆಗಳನ್ನು ಮಾಡಿಸ್ಕೊಬತ್ತೀವಿ ಅಂತ ಅಂದ್ಕೊಂಡಿದ್ವಿ. ಸೊ ಮೊದಲಿಗೆ ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಮೊದಲು ಹೋಗಿದ್ದು ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಏನು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಬೆಳಗ್ಗೆ ಆರೂವರೆಗೆ ಫುಲ್ಲು ಹೆವಿ ಕ್ರೌಡ್ ಅಂದರೆ ಕ್ರೌಡು. ಇದು ನೀವೇ ನೋಡ್ತಾ ಇರೋದು ನಾವು ಹೊರಗಡೆ ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ತೆಗೆದಿರುವಂತಹ ವೀಡಿಯೋ. ಅಲ್ಲಿಂದ ನಾವು ಹೊರಗಡೆ ಬರಬೇಕಾದ್ರೆ ನೋಡಿದ್ವಿ, ಏನು ಕಾಲೇಜ್ ಹುಡುಗರುಗಳು ಮಸ್ತ್ ರೇ ಮಸ್ತ್, ಎಲ್ಲ ಸ್ಕೂಲು ಕಾಲೇಜು ಎಲ್ಲ ಈ ಇಯರ್ ಎಂಡ್ ಬರ್ತಾ ಇರೋದ್ರಿಂದ ಸೊ ಅವ್ರುಗಳನ್ನು ಟ್ರಿಪ್ಗೆ ಟೂರ್ಗೆ ಕರ್ಕೊಂಡ್ಬಂದಿದ್ರು. ಸೊ ಆ ಒಂದು ಮೂಮೆಂಟು ತುಂಬ ಸಖತ್ತಾಗಿತ್ತು. ಏನಂದರೆ ನಾವು ಬಾಲ್ಯದಲ್ಲಿ ಈ ಒಂದು ಮೂಮೆಂಟ್ಗಳನ್ನು ನೋಡ್ತಾ ಇದ್ವಿ. ಸೊ ನಮ್ಮ ತಾಯಿ ಚಾಮುಂಡೇಶ್ವರಿ ದೇವರ ದರ್ಶನವನ್ನು ಮಾಡಿಕೊಂಡು ಸೊ ನಾವು ಅಲ್ಲಿಂದ ಬೈಕ್ ಎತ್ಕೊಂಡು ಹೊರಟ್ವಿ. ಸೊ ಮಧ್ಯ ಒಂದು ಕಾಫಿಯನ್ನು ಕುಡಿಬೇಕಾಯಿತು. ಎಲ್ಲಿ ಅಂದರೆ ಮಹಿಷಾಸುರನ ಸ್ಟ್ಯಾಚು ಪಕ್ಕದಲ್ಲಿ ಒಂದು ಕಾಫಿ ಸ್ಟಾಲ್ ಇದೆ. ಸೊ ಅಲ್ಲಿ ಒಂದು ಕಾಫಿಯನ್ನು ಕುಡ್ಕೊಂಡು ನಾವು ಬೈಕ್ ಎತ್ಕೊಂಡು ಹೊರಟ್ವಿ. ಸೊ ನೆಕ್ಸ್ಟು ನಾವು ಅಲ್ಲಿಂದ ಹೋಗಿ ದೇವಸ್ಥಾನ ನಂಜುಂಡೇಶ್ವರ ದೇವಸ್ಥಾನ. ಸೊ ನಮ್ಮ ಶ್ರೀಕಂಠೇಶ್ವರ ನಂಜುಂಡೇಶ್ವರ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಕೂಡ ಹೋಗ್ತಾ ಇದ್ವಿ. ಸೊ ಈಗ ಸ್ಪೆಷಲ್ ಏನಂತ ಹೇಳಿದ್ರೆ, ನಾವು ಅಂದ್ಕೊಂಡಿದ್ದು ಮೂರು ದೇವಸ್ಥಾನಗಳಿಗೆ ಹೋಗಬೇಕು. ಮೊದಲು ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡಾದಮೇಲೆ ಈಗ ನಂಜುಂಡೇಶ್ವರ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ವಿ. ಸೊ ಅಲ್ಲೂ ಕೂಡ ನಿನ್ನೆ ತುಂಬ ರಶ್ ಇತ್ತು. ಆದರೆ ಈ ಶನಿವಾರ ಇದು ಸೋಮವಾರ ಮತ್ತು ಭಾನುವಾರ ಇರುವಷ್ಟು ರಶ್ಶು ನಿನ್ನೆ ಶನಿವಾರ ಇರಲಿಲ್ಲ. ಭಕ್ತಾದಿಗಳಂತೂ ಬರ್ತಾಯಿದ್ರು. ಮತ್ತು ಕ್ಯೂ ರಶ್ ಏನಿತ್ತು ಆ ಕ್ಯೂ ರಶ್ ಎಲ್ಲ ಕಡಿಮೆ ಇತ್ತು. ಸೊ ಡೈರೆಕ್ಟಾಗಿ ಫ್ರಂಟಿಂದಲೇ ಬಿಡ್ತಾಯಿದ್ರು, ಗೇಟಿಂದಲೇ ಬಿಡ್ತಾಯಿದ್ರು. ಸೊ ಅಲ್ಲೋಗಿ ನಂಜುಂಡೇಶ್ವರನ ದರ್ಶನವನ್ನು ಪಡ್ಕೊಂಡು ನಾವು ಅಂದುಕೊಂಡಂತೆ ನಮ್ಮ ವಸ್ತು, ಕಳುವಾಗಿದ್ದ ವಸ್ತು ನಮ್ಮ ಕೈಗೆ ಸಿಕ್ಕಿದ್ದಕ್ಕೆ ತುಂಬ ಖುಷಿಪಟ್ಟು ತುಂಬ ಮನಸ್ಸಿಂದ ನಂಜುಂಡೇಶ್ವರನಲ್ಲಿ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಶ್ರೀ ನಂಜುಂಡೇಶ್ವರನ ಆಶೀರ್ವಾದದಿಂದ ಸೊ ನೆಕ್ಸ್ಟ್ ಮುಂದೆ ಅಲ್ಲೇ ಶ್ರೀ ಹುಲ್ಲೂರು ಬಸವಪ್ಪ ದೇವಸ್ಥಾನ ಇದೆ. ಸೊ ಅಲ್ಲೂ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆಯೇ ಮುಂದೆ ಸೊ ನೆಕ್ಸ್ಟು ಬಂದ್ವಿ. ತಿಂಡಿ ಏನೂ ತಿಂದಿರಲಿಲ್ಲ. ಇಡೀ ದಿನ ನಾವು ಅಂದ್ಕೊಂಡಿದ್ವಿ ಉಪವಾಸ ಇದ್ದು ನಾವು ದೇವಸ್ಥಾನಗಳ ದರ್ಶನ ಮಾಡಬೇಕು ಅಂತ. ಸೊ ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ, ಇದು ಉಣ್ ಹುಣಸೂರಿಂದ ಒಂದು ಸ್ವಲ್ಪ ದೂರ ಇದೆ, ಕಾಮಗೌಡನಹಳ್ಳಿ ಅಂತ. ಇಲ್ಲಿ ಸತ್ಯಶನೇಶ್ವರ ದೇವಸ್ಥಾನ ಇದೆ. ಸೊ ಇಲ್ಲಿ ಛಾಯಾದೇವಿ ಮತ್ತು ಸತ್ಯಶನೇಶ್ವರ ಎರಡೂ ದೇವರುಗಳು ಕೂಡ ಈ ಊರಿನಲ್ಲಿದೆ. ಸೊ ಇಲ್ಲಿಗೆ ಹೋಗಿದ್ವಿ. ಇಲ್ಲಿ ನನ್ನ ಫ್ರೆಂಡು ಅಂದ್ಕೊಂಡಂಗೆ ಈ ದೇವಸ್ಥಾನಕ್ಕೆ ಬಂದಾಗ ನನಗೆ ಸಿಕ್ಕಿದ್ರೆ, ಆ ವಸ್ತು ಸಿಕ್ಕಿದ್ರೆ ನಾವು ಬಂದು ಇಲ್ಲಿಗೆ ಒಂದು ಪೂಜೆನ ಮಾಡಿಸ್ತೀವಿ ಅಂತ. ಸೊ ಒಟ್ಟಾರೆ ಇಡೀ ದಿನ ನಾವು ಈ ಮೂರು ದೇವಸ್ಥಾನಗಳ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿದ್ವಿ.
ಕಂಪ್ಲೀಟ್ ನಾವು ಅಲ್ಲಿ ದೇವಸ್ಥಾನದಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಸರಿ ಸುಮಾರು ಒಂದು ಏಳು ಗಂಟೆ ರಾತ್ರಿ ಆಗಿತ್ತು. ಸೊ ನಿನ್ನೆ ಇಡೀ ದಿನ ದೇವಸ್ಥಾನಗಳನ್ನು ಸುತ್ತಿ ನಮಗೆ ವಸ್ತುವನ್ನು ತಲುಪಿಸಿದಂಥ ಮತ್ತು ಕಳ್ಳರಿಂದ ನಮಗೆ ವಸ್ತುವನ್ನು ತಲುಪಿಸಿದಂತಹ ಪೊಲೀಸ್ ಇಲಾಖೆ ಕೂಡ ನಮಗೆ ಈ ಒಂದು ಹಂತದಲ್ಲಿ ದೇವ್ರ ರೀತಿಯೇ ಕಾಣಿಸಿದ್ರು. ಸೊ ಈ ದೇವರುಗಳ ಋಣ ನಾವ್ಯಾವತ್ತೂ ತೀರ್ಸೋಕ್ಕಾಗಲ್ಲ. ಸೊ ದೇವರಿರೋದು ಎಷ್ಟು ಸತ್ಯ ಅನ್ನೋದು ಈಗ ಮತ್ತೆ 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 ನಮ್ಮ ವಿಷಯದಲ್ಲಿ ಪ್ರೂವ್ ಆಯಿತು. ಸೊ ಮತ್ತೆ ನಾವು ಇನ್ನಷ್ಟು ಒಂದಷ್ಟು ಒಳ್ಳೆಯ ಕೆಲಸಗಳ ಮೂಲಕ ನಿಮ್ಮ ಮುಂದೆ ಸಿಗ್ತಾ ಇರ್ತೀವಿ. ಸೊ ಇನ್ನು ಮುಂದೆ ಸಿನಿಮಾಧ್ಯಮ ಮತ್ತು ಫ್ರೆಂಡ್ಸ್ ಪಿಕ್ಚರ್ಸ್ ಕ್ರಿಯೇಷನ್ಸ್ ಇನ್ನು ಮುಂದೆ ಎಂಟರ್ಟೈನ್ಮೆಂಟ್ ಕೊಡೋ ವಿಭಿನ್ನವಾದಂಥ ಸ್ಟೋರಿಗಳ ಮೂಲಕ ನಿಮಗೆ ಸಿಗ್ತಾ ಇರ್ತೀವಿ. ಸೊ ದಯವಿಟ್ಟು ಪ್ಲೀಸ್ ವಾಚಿಂಗ್ the ಸಿನಿಮಾಧ್ಯಮ YouTube channel.